ಸನ್ಸೆಟ್ಗೆ ಸನ್ರೈಸ್ ಅಂದ್ಲು ಗಾಯ್ಸ್. ಇವಳು ಸೆಕೆಂಡ್ ವ್ಯೂ ಗಾಯ್ಸ್.
Hi friends, welcome back to my channel. So ಇದು ಮೊನ್ನೆ ವ್ಲಾಗ್ನ ಕಂಟಿನ್ಯೂಷನ್ ವ್ಲಾಗ್. ಸೊ ಅದ್ರ ಕಂಟಿನ್ಯೂಷನ್ ವ್ಲಾಗ್ನ ನಾನು ಇಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಫುಲ್ ಎಂಡ್ ತನಕ ನೋಡಿ ಆ್ಯಂಡ್ ನೀವು ಖಂಡಿತ ಎಂಜಾಯ್ ಮಾಡ್ತೀರಾ. ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಕಾಯಿ ರಾಶಿ ಇವರೆಲ್ಲ ಕುತ್ಕೊಂಡು ಮಾರ್ತಾರೆ.
ಮಾಡ್ತಾರೆ.
10 ರೂಪಾಯಿಗೊಂದು, 10 ರೂಪಾಯಿಗೊಂದು.
ಮನೆ ಕಿತ್ತಿದ್ದು ಅಲ್ಲೇ ಬಿಟ್ಬಿಟ್ಟು ಓಡಾಬಿಟ್ಟಿದ್ವು.
ಈ ಥರ ಇದ್ರೆ ಗೊತ್ತ ಏನಂಟಿ ಭಯ ಇಲ್ಲ, ಏನೋ ಹುಲ್ಲೆಲ್ಲ ಇರುತ್ತಲ್ಲ ಭಯ.
ಹ್ಞೂ, ಅದೇ ಆ ಥರದ್ರಲ್ಲೇನೆ ಹೆಂಗಾಗಿತ್ತು ಅಂದ್ರೆ ಕಿತ್ತಿದ್ ಮಾಡೋಣ ಬಿಟ್ಬಿಟ್ಟಿದ್ವಿ.
ನಮ್ಮ ಅತ್ತೆ ಅದಕ್ಕೆ ಹೇಳೋದು, ಆ ಥರ ಎಲ್ಲ ಬರುತ್ತೆ ಅಂತ ಸುಮ್ಮನೆ ಎದುರಿಸೋದು ನಮಗೆ.
ಇಲ್ಲ, ನಿಜ ಬರುತ್ತೆ. ಅರೆ ನೋಡ್ತಾ ಇರ್ಬೇಕು, ಸೌಂಡಿಗೆನೆ ಗೊತ್ತಾಗುತ್ತೆ.
ಅದು ಸೌಂಡು ಬುಸ್ ಅಂತ. ಯಾರ್ದು
ವೇಲೆಲ್ಲ ಮಾನೇನ್ ಫುಲ್ ಸುಡ್ದೈತೆ.
ವೇಲ್ ಯಾವುದು ಇಲ್ಲ, ನಿಮ್ಮದೇ ಅಂತೆ.
ಏ ಹೋಗ್ಮ, ಇರೋದು ಅದೊಂದು.
ನಂಗೆ ಕಾಲು ಬೇರೆ ನೋವು, ಮಾವಿನ ಹಣ್ಣಿಗೋಸ್ಕರ ಬಂದಿದ್ದೀನಿ. ಇಲ್ಲಿ ಯಾವುದೂ ಇಲ್ಲ, ಎಲ್ಲ ಕಿತ್ಬಿಟ್ಟವ್ರೆ. ಹೆಂಗೆ ಬಿಟ್ಟಿದೆ ನೋಡಿ.
ಯಾಕೆ ಲೂಸು?
ಆಯ್ತು ಆಂಟಿ,
ಯಾವುದು ಬೇಡ ಅಂತ ಸಖತ್ತಾಗೈತೆ,
ತಿನ್ಬಿಡು.
ಇನ್ನು ಅಲ್ಲೆಲ್ಲ ಗುಡ್ಡೆಗಳು ಹಾಕಿರೋದು.
ಇವತ್ತೆಲ್ಲ ಇಲ್ಲೇ.
ಅಯ್ಯಯ್ಯೋ
ಇವರ ನೋಡಿ ವ್ಲಾಗರು.
ಎಲ್ಲಿ ಹೋಗ್ತಿದ್ಯಾ? ಅದು ಮನೆಗೆ ಒಂದ್ ನಿಮಿಷ ಹಿಡಿಯಕ್ ಆಯ್ತಿಲ್ಲ ಕೇಳ.
ಕಟ್ ಮಾಡಂಗಿಲ್ಲ, ವಿಡಿಯೋ ಆಗ್ಬೇಕದು.
ಆಗ್ಬೇಡಿ, ವೇಟ್ ಆಗ್ತಿದೆ.
ವೇಲ್ ಕಿತ್ತೋಗುತ್ತೆ, ನಡಿ ಬೇಗ.
ಈಗಲೇ ವೇಟ್ ಹಿಡಿಯಕ್ ಆಯ್ತಿಲ್ಲ.
ಸೊ ಮಾವಿನ ಹಣ್ಣು ಹುಡುಕಿ ಕೀಳೋ ಅಷ್ಟರಲ್ಲಿ ಕತ್ಲೆನೇ ಆಗೋಯ್ತು. ಹುಡ್ಕೋದೇನಿರಲಿಲ್ಲ, ಎಲ್ಲ ಅಲ್ಲೆಲ್ಲ ಇತ್ತು. ಬಟ್ ಎಲ್ಲ ಒಂದು ಸ್ವಲ್ಪ ಕಾಯಿ ಚಿಕ್ಕ ಚಿಕ್ಕದೆಲ್ಲ ಇತ್ತು. ಸೊ ನೋಡಿ ತೊಗೊಬೇಕಿತ್ತು. ಸೊ ಎಲ್ಲ ತೊಗೊಂಡ್ರೆ ಸುಮ್ಮನೆ ಹಣ್ಣಾಗಲ್ಲ. ಸೊ ಅದಕ್ಕೋಸ್ಕರ ಕತ್ಲೆನೇ ಆಗೋಯ್ತು. ಸೊ ಎಲ್ಲರೂ ಕುಯ್ದು ಕುಯ್ದು ಒಂದೊಂದು ಗುಡ್ಡೆ ಮಾಡಿದ್ವಿ ಒಂದು ಎಲ್ಲ ಮರದ ಹತ್ರ. ಸೊ ಅದನ್ನೆಲ್ಲ ತೊಗೊಂಡು ಲಾಸ್ಟಿಗೆ ಕವರ್ಗಳಿಗೆಲ್ಲ ಹಾಕಿ ಕಾರಿಗೆಲ್ಲ ತುಂಬಿಸಿದ್ವಿ.
ಕತ್ಲೆ ಆದ್ರೂ ಇಲ್ಲೇ ಆಗೋಯ್ತು ನೋಡಿ ಇವತ್ತು. ಅಲ್ಲಿಬ್ರು ಹೋಗ್ತಾ ಇದ್ದಾರೆ. ಸ್ವಲ್ಪ ಏನೇನೋ ಸೌಂಡ್ ಆಗ್ತೈತೆ. ಫಾರ್ the first time ಮಾವಿನ ತೋಟದಲ್ಲಿ ಕತ್ಲೆ ಇರೋದು ನಾನು. ಜನ ಇರೋದಕ್ಕೆ ಭಯ ಆಗ್ತಾ ಇಲ್ಲ, ಎಲ್ಲ ಭಯ ಆಗುತ್ತೆ. ಇಬ್ಬರು ಹೆಂಗೆ ಹೋಗ್ತವ್ರೆ. ಅಬ್ಬಾ, ನೈಟ್ ಟೈಮ್ ಭಯ ಆಗುತ್ತೆ ತೋಟದಲ್ಲಿ ಓಡಾಡೋಕ್ಕೆ. ಬೀಳುತ್ತೆ.
ಬಿದ್ರೆ ಕೆಳಕ್ ಬೀಳುತ್ತೆ ತಾನೇ? ಅಲ್ಲ,
ಅಲ್ಲ, ನಾವೇನೋ ಓಪನ್ ಮಾಡ್ಬೇಕಾದ್ರೆ ಇದನ್ನ ಎತ್ಕೊಂಡು ಮೆತ್ತತ್ತೆ.
ಹಂಗೆ ಬೀಳುತ್ತಾ?
ಹ್ಞೂ, ಅದೇ ಏನು ಮಾಡೋದು.
ಮತ್ತೆ ಇಲ್ಲಿ ಕೂತ್ಕೊಳಕ್ಕಾಗಲ್ಲ. ಏನು ಮಾಡಬೇಕು ಅಂದರೆ, ಇದನ್ನ ಇಳಿತೀರಲ್ಲ, ಬ್ಯಾಗ್ ಎತ್ಕೊಂಬಿಟ್ಟು ಆಮೇಲೆ ಡೋರ್ ಓಪನ್ ಮಾಡಬೇಕು.
ಹ್ಞೂ, ಅದೇ ಅದೊಂದು ಇಟ್ಬಿಡಿ, ಆಮೇಲೆ ಎತ್ಕೊಂಡ್ರೆ ಇಷ್ಟ ಆಯಿತು.
ಇದನ್ನ ಬ್ಯಾಗೆ ಸಮೇತ ಎತ್ಕೊಂಡು. ಹ್ಞೂ.
ದೇವ ಬಂದ್ರೆ ಇವಾಗ ಅಲ್ಲಿ ಹೆಂಗಿರುತ್ತೆ ಹೇಳಿ?
ಸೊ ಈಗೆಲ್ಲರೂ ಕುಯ್ಕೊಂಡು ಇವಾಗ ಅವರು ಅದೇ ಓನರ್ ಇದ್ದಾರಲ್ಲ, ಮಾವಿನ ಹಣ್ಣು ಕೊಟ್ಟರಲ್ಲ, ಅವ್ರ ಮನೆಗೆ ಹೋಗ್ತಾ ಇದ್ವಿ. ಅವರು ಅಡುಗೆ ಎಲ್ಲ ಮಾಡ್ಕೊಂಡು ಪಾಪ ಕಾಯ್ತಾ ಇದ್ರಂತೆ ನಮಗೋಸ್ಕರ. ಸೊ ಅವ್ರ ಮನೆಗೆ ಹೋಗ್ತಾ ಇದ್ವಿ.
ಇದು ಜೋಳದ ರೊಟ್ಟಿ.
ಎಲ್ಲ ಜೋಳದ ರೊಟ್ಟಿನೇ.
ಚೆನ್ನಾಗಿ ಮಾಡ್ತಾರ ಆಂಟಿ.
ನಿನ್ ಕೈಲಿ ಆಗಲ್ಲ, ಅವ್ರು ತೊಟ್ಟದ್ ನೋಡು.
ಜೋಳದ ರೊಟ್ಟಿ
ಅದು ಹೆಂಗ ಅಷ್ಟು ದೊಡ್ಡದಾಗುತ್ತೆ?
ಶಾಯತಲೆ ಬುಟ್ಟಿ ನಾವು ಈ ಥರ ತಗೋಬೇಕು. ಚಪಾತಿ ಮಾಡಿ ಅದು ಬಿಸಿ ಇರುತ್ತೆ ಹಂಗೇನೆ, ಅದರಲ್ಲಿ ರಾ ನೋ ಆಯಿಲ್.
ರೊಟ್ಟಿ ಹಾಕಕ್ಕೆ
ಸೀಮಾ.
ಆಯಿಲ್ ಹಾಕಲ್ಲ ಅದನ್ನು.
ಇಲ್ಲಿ.
ಬೆವ್ರು ಬರಲ್ಲ, ಮೆತ್ತಗಾಗಿರಲ್ಲ.
ಮೆತ್ತಗೆ. ಹಾಂ, ಇಲ್ಲಿ
ಆಗ ಕೈಯಲ್ಲಿ ತಟ್ಟಬೇಕು.
ಚಿಕನ್ ಇಷ್ಟು ತಟ್ಬಿಟ್ಟು ಚಪಾತಿ ಇಟ್ಟಿದ್ದಂಗೆ ಇದೆ.
ಇದು ಚಟ್ನಿ ಪುಡಿ.
ಅವ್ರು
ಟಡಾನ್.
ಟಂಟಡಾನ.
ಇದು ಪಿಂಗಾಣಿ.
ಚೆನ್ನಾಯ್ತಲ್ಲ ಚಟ್ನಿ ಪುಡಿ, ಖಾರ ಖಾರ ಚಟ್ನಿ ಪುಡಿ.
ಕೈ ಮಾವಿನ ಇದು ಹಣ್ಣಾಗಿಲ್ಲ ಅವನು.
ಆಂಟಿ ಒಂದು ತಟ್ಟಿ, ನಾನು ವೀಡಿಯೋ ಮಾಡ್ತೀನಿ.
ಯಾರಿಗಾರ ತೋರಿಸ್.
ಇಲ್ಲ, ನೀವ್ ಹೆಂಗ್ ಫಾಸ್ಟ್ ತಟ್ತೀರ ಅಂತ.
ಇಲ್ಲ ಇಲ್ಲ, ನೀವು ತಟ್ಟೋದು ಮಾತ್ರ ಇಷ್ಟೇ.
ತಡಿ, ಬಳಸ್ಬಿಡೋಣ, ಬಳಸ್ಬಿಡ್ತೈತಿಲ್ಲ.
ಜೋಳದ ರೊಟ್ಟಿ ನಾವು ನಮ್ಮಮ್ಮ ಮಾಡ್ತಿದ್ರು, ಬಟ್ ಈ ಥರ ಬರಲ್ಲ. ಅದು ನೋಡು ತವಾ ಹೇಗಿದೆ.
ಅದು ಅದು ಅದ್ರದ್ದೇ ತವ ಅವ್ರ.
ಹಾಂ, ರೊಟ್ಟಿ ಇದೆ, ರೊಟ್ಟಿ ಒಂದೇ ಮಾಡ್ತತ್ರ.
ಮತ್ತೆ ನಮ್ದು ಹೆಸರು ಕಾಳು ಒಂದನ.
ಇದೊಂದೇ ಇದು ಮಾಡಕ್ ಮಾತ್ರ ಇದು
ಇಲ್ಲಿ
ಹಾಂ,
ತಗೊಂಡಿರೋದಾ?
ನಮ್ದು ಹೆಸರು ಕಾಳು ಹೆಂಗಿರುತ್ತೆ?
ಚಪಾತಿ ಎಲ್ಲ ಬೇಯಿಸ್ರು.
ಇದು ಅವ್ರ ಕಡೆ ನೋಡಿ.
ಇದು ನಾವು ಊರಾಗ ಬೆಳೆದಿರೋದು ಇದು.
ಬ್ಲ್ಯಾಕ್ ಕಲರು
ಅಲ್ಲಿ ಹುಬ್ಳಿ ಸೈಡ್ ಅಲ್ಲಿ.
ಇದು ಜವಾರಿ ಅಂತಾರೆ, ನಾಟಿ.
ಜವಾರಿ. ಹುಚ್ಚೆಳ್ಳು ಹುಚ್ಚೆಳ್ಳು ಅಂತ ಇರುತ್ತಲ್ಲ,
ನಾಟಿ ಅಲ್ಲಮ್ಮ, ಹೆಸರು ಕಾಳು ಗ್ರೀನ್ ಕಲರ್.
ಹುಚ್ಚೆಳ್ಳು ಅಂದ್ರೆ ಇಲ್ಲ ಐತೆ ನೋಡಿ ಈ ಬಾಕ್ಸ್ ಇಲ್ಲ ಐತೆ.
ಅದೇ ಹುಚ್ಚೆಳ್ಳು ಚಟ್ನಿ ಮಾಡ್ತೀರಲ್ಲ.
ನಾವು ಗ್ರೀನ್ ತಿಂತೀವಲ್ಲ, ಗ್ರೀನ್ ಕಲರ್ ಹೆಸರು ಕಾಳು ಅದು. ಇದು ಅವ್ರದ್ದು ನಾಟಿ ಬೆಳೆದಿರೋದು ಹುಬ್ಳಿಲಿ. ನಾಟಿ ಹೆಂಗೈತಲ್ವಾ?
ನೋಡಿ ಹಿಂಗೆ ತಟ್ಟು ಲಾಸ್ಟಲ್ಲಿ ನೀನು ತಟ್ಟಿಲ್ಲ ಅಂದ್ರೆ ನನಗೆ ನೋಡ್ಕೋ ತಟ್ಟೋದು ಹಿಂಗೆ ಅಂತ.
ಆಂಟಿ, ಅದು ಬೀಜ ಕೊಟ್ಟು ಕಳ್ಸಿದ್ರಲ್ಲ ನಮ್ಗೆ.
ಎಂತ ಬೀಜ?
ಇಷ್ಟೇ ಇಷ್ಟು ಅದೇನೋ.
ನೋಡೋದು ಎಷ್ಟು ಅಗಲ ಆಗುತ್ತೆ, ನಾವು ತಟ್ಟಿದ್ರೆ ಅಗಲ ಆಗುತ್ತೆ.
ಇಷ್ಟೇ ಇಷ್ಟಿತ್ತಲ್ಲ ಆಂಟಿ, ಇದೇನು ಬೀಜ ಗೊತ್ತಿಲ್ಲ. ಅಗಸೆ ಬೀಜನಾ?
ಇಷ್ಟೇ
ಯಾವ ಕೊಟ್ಟಿ ಕಸ?
ಯಾವ್ದೋ ಹಾಲ್ ಜೊತೆ ಹಾಕೊಂಡು ಇಷ್ಟೇ ಇಷ್ಟಿಂದು ಕೊಟ್ಟಿದ್ರು ಅವಾಗ.
ಅದು ಅಳವಿ ಅಂತಾರ.
ಅಳ್ವಿ ಅಳ್ವಿ, ಅದೇ ಅಳ್ವಿ.
ನೋಡಲಿ.
ಏನಕ್ಕೆ ಆಂಟಿ ಅದು?
ಅದು ನಡಕ್ಕೆ ಶಕ್ತಿ ಬರುತ್ತೆ.
ಹೌದಾ? ದಿನ ತಿನ್ಬೇಕಾ ಅದನ್ನ?
ಒಂಟತ್ತು ಬೆಳಗ್ಗೆ ಇದು ಖಾಲಿ ಹೊಟ್ಟೆಗೆ ಕುಡಿಬೇಕದು.
ಹಾ, ಹೆಂಗೆ ಹಾಲಲ್ಲಿ ಕುದಿಸಿ ಕುಡಿಯೋದಾ?
ಹ್ಞೂ, ಹಾಲಲ್ಲಿ ಕುದಿಸಿ ಸ್ವಲ್ಪ ಬೆಲ್ಲ ಹಾಕ್ಬೇಕು.
ಹಾ, ಅದೇ ಹೇಳಿದ್ ನಾನು ಅಳ್ವಿ.
ಪಾಯಸ ಥರ ಆಗುತ್ತೆ, ಆ ಪಾಯಸ ಥರ.
ನೇಮ್ ಕೇಳಿಲ್ಲ ಅಲ್ವಾ? ಅಳ್ವಿ ಬೀಜ.
ಇದಕ್ಕೆ ಎಣ್ಣೆ ಹಾಕಂಗಿಲ್ಲ ಅಲ್ಲ?
ಇಲ್ಲ, ಸ್ವಲ್ಪ ನೀರು ಹಚ್ಚೆ ಬೀಜ.
ಏ ಬರೀ ನೀರು.
ಅಳ್ವಿ ಅಕ್ಕಿ ರೊಟ್ಟಿಗೂ ಎಣ್ಣೆ ಹಾಕಲ್ಲ ನಾವು ಅಷ್ಟೇ.
ಅಕ್ಕಿ ರೊಟ್ಟಿಗೆ ನಾವು ಹಾಕಲ್ಲ.
ಎಣ್ಣೆ ಹಾಕಲ್ಲ.
ಜೋಳದ ರೊಟ್ಟಿ ಈ ಥರದ್ದೊಂದು ಚಪಾತಿ ಇದ್ದಂಗೆ ಐತಲ್ಲ.
ಇನ್ನೂ ತೆಳ್ಳಗ್ ತರ್ತಾರಂತೆ ಆಂಟಿ, ಇದನ್ನೇ ದಪ್ಪ ಅಂತವ್ರೆ.
ಇದಕ್ಕೂ ಎಣ್ಣೆ ಹಾಕಿ
ಓ
ಹುಷಾರಿಲ್ದಂಗಿಂದ ನಂಗೆ ಇನ್ನೂ ತಟ್ಟಕ್ಕಾಗ್ತಾ ಇಲ್ಲ, ಇಲ್ಲಾಂದ್ರೆ ಇನ್ನೂ ತೆಳ್ಳಗ್ ತಟ್ಟಬೇಕು ಅಂತ.
ನೋಡಿ.
ಕೈ ಎರಡು ಕೈಯಲ್ಲಿ ಟಪ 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 ಅಂತ. ನೆಕ್ಸ್ಟ್ ನೀನು ಲಾಸ್ಟಲ್ಲಿ ಮಾಡು. ನಾನು
ಈ ರೇಂಜಿಗೆ ಯಪ್ಪ.
ಅದು ಎಕ್ಸ್ಪೀರಿಯನ್ಸ್, ಅದು ನಮ್ಮದು ಈ ಥರ ಆಗುತ್ತೆ.
ಹಾಕಾಕ ಬರಲ್ಲ ಒಬ್ಬೊಬ್ರಿಗೆ, ಅದ್ರ ರೂಢಿ ಆಗುತ್ತೆ.
ರೂಢಿ ಮಾಡಿಕೊಂಡ್ರೆ ಆಗುತ್ತೆ, ನಮ್ಮದೆಲ್ಲ ಹಂಗೆ ಇರುತ್ತೆ. ಶೇಪ್.
ಜೋಳದ ರೊಟ್ಟಿ.
ಎಲ್ಲ ಹಾಕ್ರಿ.
ಚೊಚ್ಚು ಸಾಕ, ಇನ್ನೊಂದು ಇದು ತೆಗಿ ಅಕ್ಕ. ಇನ್ನೊಂದು ಸಲ ಸಾಕ. ನಂಗೆ ಈ ಬುಟ್ಟಿ ಇಷ್ಟ ಆಗೋಯ್ತು. ಬುಟ್ಟಿಗೆ ಹಾಕೋದು ರೊಟ್ಟಿ.
ರೊಟ್ಟಿ ಹಾಕ ಪುಟ್ಟಿ ಅದು.
ಬುಟ್ಟಿಗೆನೆ ಊಟಕ್ಕೆ ಹಾಕೋದು ಐತೆ ನೀರು ತಗೊಂಡೋದು.
ಏನದು?
ಸಾಂಬಾರ್, ಚಟ್ನಿ ಪುಡಿ.
Sambar
ಚಟ್ನಿ ಪುಡಿ.
why sambar?
ಇದು ಉಪ್ಪಿನಕಾಯಿ.
Oh my God.
ಏ, ಇಲ್ಲ ನೋಡಿ ಇಲ್ಲಿ. Hi guys.
Hi guys.
ಏನೋ ಏನೋ
ಇದು ಉಪ್ಪಿನಕಾಯ?
ಇದು
ಇದು ನಿಂಬೆ ಉಪ್ಪಿನಕಾಯಿ ಅಂತ.
ಜೋಳದ ರೊಟ್ಟಿ, ಚಟ್ನಿ ಪುಡಿ, ಉಪ್ಪಿನಕಾಯಿ.
ಉಪ್ಪಿನಕಾಯಿ. ಮತ್ತೆ ನಿಮ್ಮ ಅತ್ತೆ ತೋರಿಸ್ರಿ.
ಇದೇನಿದು? ಇದು ಪಲ್ಯ.
ಪಲ್ಯ, ಹೆಸರು ಕಾಳ್ದೇನೋ ಪಲ್ಯ ಅವ್ರ ಕಡೆದಂತೆ ಎಲ್ಲ ಕಾಳು.
ಬ್ಲ್ಯಾಕ್ ಕಲರ್ ಹೆಸರು ಕಾಳು, ಗ್ರೀನ್ ಅಲ್ಲ ಬ್ಲ್ಯಾಕ್.
ಹೆಸರು ಕಾಳು ಬ್ಲ್ಯಾಕ್ ಕಲರ್ ಹೆಸರು ಕಾಳು ನಾಟಿ.
ಅಲ್ಲಿ ತೋರ್ಸಿದ್ರಲ್ಲ
ನಾಟಿದು ಅವ್ರ ಕಡೆ ಬೆಳೆಯೋದು.
ಅವ್ರು ಅಲ್ಲಿ ಹುಬ್ಳಿ ಸೈಡ್ ಅಂತ
ಅಲ್ಲ,
ಹುಬ್ಳಿ ಕಡೆ ತಂದಿರೋದು.
ಅನ್ಸುತ್ತೆ.
ಇಲ್ಲಿನ ತರ ಅಲ್ಲ, ಹಂಗೆ ತಿನ್ನು ಕಟುಂ ಕಟುಂ ಅಂತ ಐತೆ.
ಹ್ಮ್,
ಹೌದಾ? ಅಲ್ಲಿ ನಾಟಿ ನಮ್ಮ ಕಡೆ ಹೆಸರು ಕಾಳು ಅಲ್ಲ ಅದು.
ಚೆನ್ನಾಗೈತೆ ಗೊತ್ತಾ, ಹಂಗೆ ತಿಂದೆ.
ನಮ್ಮ ಕಡೆ ಅಡುಗೆನೂ ಮಾಡಲ್ಲ.
ಸೊ ಇವರು ಹುಬ್ಬಳ್ಳಿ ಸೈಡ್ ಫುಲ್ ಅಡುಗೆ, ಜೋಳದ ರೊಟ್ಟಿ ಮತ್ತು ಚಟ್ನಿ ಎಲ್ಲ ಚೆನ್ನಾಗಿತ್ತು, ಒಂಥರ ಆಯುರ್ವೇದಿಕ್ ಥರ ಎಲ್ಲ ನಂಗೆ ತುಂಬ ಇಷ್ಟ ಆಯಿತು. ಸೊ ಊಟ ಎಲ್ಲ ಮಾಡ್ಕೊಂಡು ಹೊರಟ್ವಿ. ಅದಾದಮೇಲೆ ಮಾರನೇ ದಿವಸ ಕಾರಲ್ಲೇ ನಾವು ಮಾವಿನ ಹಣ್ಣನ್ನ ಬಿಟ್ಬಿಟ್ಟಿದ್ವಿ. ನೈಟ್ ಬಂದಿದ್ದು ಎತ್ಕೊಳ್ಳೋಕ್ಕಾಗಲಿಲ್ಲ. ಸೊ ಬೆಳಗ್ಗೆ ಅಪ್ಪಾಜಿ ಅಮ್ಮ ಎಲ್ಲ ನೋಡ್ತಾಯಿದ್ರು, ಏನು ಇಷ್ಟೊಂದು ತೊಗೊಂಬಂದ್ಬಿಟ್ಟಿದ್ದೀರಾ ಅಂತ. ಸೊ ಅದನ್ನೆಲ್ಲ ತೊಗೊಂಡು ಬಂದು ಬುಟ್ಟಿಗೆಲ್ಲ ಹಾಕಿ ಜೋಡಿಸಿ ಎಲ್ಲ ಮಾಡಿದ್ವಿ.
ಅದ್ರ ಮೇಲೆಲ್ಲ ಜಾಸ್ತಿ ಗ್ರೀನ್ ಇರೋದು ಜೋಡಿಸಿ, ಮತ್ತೆ ಅದ್ರ ಮೇಲೆ ಗೋಣಿ ಚೀಲ ಹಾಕಿ ಹಣ್ಣಾಗಿರೋದು ಜೋಡಿಸಿ.
ಫ್ರಂಟ್ ಮತ್ತು ಹೋಗು. ಇದು ಗ್ರೋತೆ ಇಷ್ಟೇನೋ.
ಇದೆಲ್ಲ ನಾಳೆ ಹಣ್ಣಾಗುತ್ತೆ.
ಬೇರೆ ಸೀಮಾ ಎಲ್ಲ ಅವಳು ನವ್ಯ ತಿಂತಾಳೆ ಕುತ್ಕೊಂಡು. ಇನ್ನು ಇಷ್ಟೇ ಅಲ್ಲ, ಅಲ್ಲೂ ಎರಡು ಕವರ್ ಇದೆ. ಅಲ್ಲೊಂದು ಬ್ಯಾಗು, ಆ ಕವರ್ ಇಷ್ಟೇ ಅಲ್ವಾ? ಇವ್ರ ಮನೆಗೊಂದಷ್ಟು.
ನಮ್ಮನೇಲಿ ತಿನ್ನಲ್ಲ, ನನಗೆ ಅಂತ.
ಸೊ ಕೂತ್ಕೊಂಡು ಕಾಯಿ ಬೇರೆ, ಹಣ್ಣು ಬೇರೆ, ಮತ್ತು ಚಿಕ್ಕ ಚಿಕ್ಕ ಮಾವಿನ ಹಣ್ಣು ತೊಗೊಂಡಿದ್ವಿ, ಅದನ್ನು ಕಿತ್ಕೊಂಬಿಟ್ವಿ. ಅದು ಬೇರೆ ಎಲ್ಲ ಮಾಡಿದ್ವಿ. ಯಾಕಂದರೆ ಗೊತ್ತಾಗಲ್ಲ ಎಲ್ಲ ಮಿಕ್ಸ್ ಆದ ಯಾವ್ದು ಹಣ್ಣಾಗಿದೆ ಅಂತ. ಕೆಳಗಡೆದೆಲ್ಲ ಹಣ್ಣಾಗ್ಬಿಟ್ರೆ ಮತ್ತೆ ಕೊಳ್ತೋಗುತ್ತೆ. ಅದಕ್ಕೋಸ್ಕರ ಹಣ್ಣೇ ಬೇರೆ ಕಡೆ, ಕಾಯೇ ಬೇರೆ ಕಡೆ, ಮತ್ತು ಚಿಕ್ಕ ಚಿಕ್ಕ ಹಣ್ಣುಗಳು ಬೇರೆ ಕಡೆ, ಆ ಥರ ಎಲ್ಲ ಆರ್ಗನೈಸ್ ಮಾಡಿ ಇಟ್ವಿ.